ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕ್ರಿಯಾಶೀಲರಲ್ಲದ ವ್ಯಕ್ತಿಗಳ ಜೊತೆಗಿನ ಒಡನಾಟವು ಕಾಲಿಗೆ ಭಾರವಾದ ಕಲ್ಲನ್ನು ಕಟ್ಟಿಕೊಂಡು ಓಡಾಡಿದ ಹಾಗೆ ಮನಸ್ಸಿಗೆ ಸದಾ ಕಿರಿಕಿರಿಯನ್ನು ಉಂಟುಮಾಡುತ್ತಿರುತ್ತದೆ. ನೀವು ಪ್ರಗತಿಯ ಹಾದಿಯಲ್ಲಿ ಸಾಗಬೇಕೆಂದಿದ್ದೀರಾದರೆ ಮೊದಲು ಈ ಕೆಲಸವನ್ನು ಮಾಡಿ. ನಿಮ್ಮ ಹಾದಿಯಲ್ಲಿರುವ ಎಲ್ಲ ಅಡೆತಡೆಗಳನ್ನು ಯಾವ ಅಂಜಿಕೆ ಇಲ್ಲದೆ ಕಿತ್ತೊಗೆಯಿರಿ, ನಂತರ ಪ್ರಯತ್ನಿಸಿ. ಈ ಜಗತ್ತಿನ ಜನರ ಒಂದು ಅಚ್ಚರಿಯೇನೆಂದರೆ ಇಲ್ಲಿರುವ ಗಾಳಿ, ನೀರು, ಆಕಾಶ, ಮಣ್ಣು, ಸೂರ್ಯ, ಚಂದ್ರ ಯಾವುದನ್ನೂ ನಾವು ಸೃಷ್ಟಿಸಿಲ್ಲ ಎಂದು ತಿಳಿದಿದ್ದರೂ ಅವುಗಳ ಮೇಲೆ ಹಕ್ಕು ಸ್ಥಾಪಿಸಲು ಹವಣಿಸುವುದು. ಪ್ರಕೃತಿಯಿಂದ ನಮಗೆ ದೊರೆತಿರುವ ಅಮೂಲ್ಯವಾದ ಜೀವನವನ್ನು ಸಾರ್ಥಕಗೊಳಿಸಲು ಪ್ರಕೃತಿಯನ್ನು ನಿತ್ಯ ನಿರಂತರವಾಗಿ ಉಳಿಸಿ ಬೆಳೆಸಿದರೆ ಸಾಕು. ರಕ್ತ ಸಂಬಂಧಗಳ ಬಗ್ಗೆ ಅತಿಯಾದ ವ್ಯಾಮೋಹ ಇರಬಾರದು. ನೆಮ್ಮದಿಯಿಂದಿರಲು ವ್ಯಕ್ತಿಯ ನೈಜ ಸ್ಥಿತಿಗತಿ ಭಾವನೆಗಳಿಗೆ ಮಾತ್ರ ಸ್ಥಾನಮಾನಗಳು ದೊರೆಯುವಂತಾಗಬೇಕು. ವರ್ತನೆಗಳು ಮನುಷ್ಯನ ಒಳಮನಸ್ಸಿನ ಹೊರನೋಟಗಳು ಮಾತ್ರ. ಅಂತರಂಗದಲ್ಲಿನ ಭಾವನೆಗಳಿಗೆ ದೊರೆಯುವ ಒಂದು ಬಿಡುಗಡೆ ಅಷ್ಟೆ. ಅದು ಅವನ ನಿಜ ಸ್ವರೂಪವೇ ಆಗಿರುತ್ತದೆ. ತೆರೆದ ಪುಸ್ತಕದಂತೆ ಪ್ರತಿಯೊಬ್ಬರ ಜೀವನವಿರಬೇಕು. ಎಲ್ಲಿಂದ ಓದಿದರೂ ಅಲ್ಲಿರುವುದನ್ನು ಮಾತ್ರ ಓದಲು ಸಾಧ್ಯವಾಗಬೇಕೇ ವಿನಃ ಇಲ್ಲದಿರುವುದನ್ನು ಸೇರಿಸಿ ಓದಲು ಅವಕಾಶವಿರಬಾರದು. ಮಹತ್ತರವಾದ ಸಾಧನೆಗಳನ್ನು ಮಾಡಲು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಲೇಬೇಕೆಂದೇನಿಲ್ಲ. ಮಾಡಬೇಕೆಂದುಕೊಂಡ ಗುರಿಯನ್ನು ಸ್ಪಷ್ಟಪಡಿಸಿಕೊಂಡರೆ ಸಾಕು. ಅನುಷ್ಠಾನ ತಾನಾಗಿಯೇ ಆಗುತ್ತಾ ಸಾಧನೆಯ ಕಡೆ ಸಾಗುತ್ತದೆ. ಮನಸ್ಸುಗಳನ್ನು ನೋಯಿಸಿ ಎಷ್ಟು ಮರುಕ ತೋರಿಸಿದರೇನು, ನೊಂದ ಮನಸ್ಸಿನ ಶಾಪ ನೋಯಿಸಿದವರಿಗೆ ತಟ್ಟದೆ ಬಿಡಲಾರದು. ಮನಸ್ಸುಗಳನ್ನು ನೋಯಿಸದಿರಿ. ಏನನ್ನಾದರೂ ಒಳ್ಳೆಯದು ಮಾಡಬೇಕೆಂದಿದ್ದರೆ ಮೊದಲು ಮನಸ್ಸನ್ನು ಶಾಂತವಾಗಿ ಇರಿಸಿಕೊಂಡು ಯೋಚಿಸಬೇಕು. ಬುದ್ಧಿಯನ್ನು ಹರಿತವಾಗಿ ಇರಿಸಿಕೊಂಡು ಕಾರ್ಯಪ್ರವೃತ್ತರಾಗಬೇಕು. ಧನ ಎನ್ನುವುದು ಧನಿಕರಿಗೆ ಅಂತಸ್ತನ್ನು ತೋರಿಸುವ ಸಾಧನವಾದರೆ ಬಡವರಿಗೆ ಅವಶ್ಯಕತೆಗಳನ್ನು ಪೂರೈಸುವ ಸಾಧನ. ಜೀವನ ಎನ್ನುವುದು ಎಲ್ಲರಿಗೂ ಒಂದೇ ದೊರೆಯುವುದು.
ಜನ್ಮ ತಾಳಿದಾಗ ಇರುವ ಬಣ್ಣ ಜೀವನ ಪರ್ಯಂತ ಇರುವಂತಹದ್ದು. ನಡುನಡುವೆ ಹಚ್ಚಿಕೊಳ್ಳುವ ಬಣ್ಣ ಒರೆಸಿ ತೆಗೆಯಲೇಬೇಕು. ಬೂಟಾಟಿಕೆಯ ಬಣ್ಣ ಶಾಶ್ವತವೂ ಅಲ್ಲ, ಸಮ್ಮತವೂ ಅಲ್ಲ. ಬದುಕಿನ ಕ್ಷಣ ಕ್ಷಣದ ಅನುಭವಗಳನ್ನು ಆಗಾಗ ನೆನಪಿಸಿಕೊಂಡರೆ ಬೇರೆಯವರು ಬರೆದಿಟ್ಟಿರುವ ಪುಸ್ತಕಗಳನ್ನು ಓದಬೇಕಾಗಿಲ್ಲ. ನಮ್ಮ ಜೀವನದಲ್ಲಿರುವ ಒಂದೊಂದು ಅನುಭವಗಳು ಒಂದೊಂದು ಪುಸ್ತಕದ ರೂಪವನ್ನು ಪಡೆಯುತ್ತಾ ಮುದ ನೀಡುತ್ತವೆ. ಮಾಡಬೇಕೆನ್ನುವ ಆಸೆ, ಮನಸ್ಸು ಮತ್ತು ಛಲ ಇದ್ದರೆ ಈ ಭೂಮಿಯಲ್ಲಿ ಕೆಲಸಗಳಿಗೆ ಬರವಿಲ್ಲ. ಶ್ರಮದಿಂದ ದುಡಿಮೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಬೇಕು.
ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಸುಭಾಷಿತಗಳು ಜೀವನದ ಅನುಭವಗಳನ್ನು ಹಂಚುವ ವಿಚಾರಗಳು. ನಮಸ್ಕಾರ.